ಕಾಶಿ ವಿಶ್ವನಾಥ ಸನ್ನಿಧಿಗೆ ಮಹಾಗಣಪತಿ ಅನುಗ್ರಹದಿಂದ
ಪ್ರಭುಂ
ಮದುವೆಯಾದಂಥ ದಂಪತಿಗಳು ಅನ್ಯೋನ್ಯವಾಗಿ ದಾಂಪತ್ಯವನ್ನು ಮಾಡ್ತಕ್ಕಂಥ ಅನುಗ್ರಹವನ್ನು
ನಾಥನಾಥಂ ಸದಾನಂದ ಭಾಜಂ
ಇವತ್ತಿನ ದಿವಸ ನೋಡಿದ್ರೆ ಅದ್ಭುತವಾಗಿ ನಡೀತಾ ಇದೆ.
ಭವದ್ಭವ್ಯಭೂತೆ
ದೀಪವನ್ನು ಹಚ್ಚಿ ಆ ಮೂಲಕವಾಗಿ ಜ್ಞಾನದ ಜ್ಯೋತಿಯನ್ನು ಬೆಳಗ್ತಕ್ಕಂಥದ್ದು.
ಬಂಧುಮೀಶಾನಮೀಡೇ.
ಕಾರ್ತೀಕ ಸೋಮವಾರಗಳಲ್ಲಿ ವಿಶೇಷವಾಗಿ ಕಡೆಯ ಕಾರ್ತೀಕ ಸೋಮವಾರ ಎಲ್ಲೆಡೆಯೂ ಕೂಡ ಲಕ್ಷ ದೀಪೋತ್ಸವ ಅಂದ್ರೆ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮಗಳು ವಿಶೇಷವಾಗಿ ಶಿವನ ದೇವಾಲಯಗಳಲ್ಲಿ, ವಿಷ್ಣುವಿನ ದೇಗುಲಗಳಲ್ಲಿ ನಡೆಯುತ್ತದೆ. ಈ ಒಂದು ಕತ್ತಲಿನಿಂದ ಬೆಳಕಿನೆಡೆಗೆ ಎಂಬಂತೆ ಕಾರ್ತಿಕ ಮಾಸದಲ್ಲಿ ದೀಪವನ್ನ ಬೆಳಗಿ ಭಗವಂತನ ನಾಮಸ್ಮರಣೆ ಮಾಡಿದರೆ ಒಳಿತಾಗುತ್ತದೆ ಎಂಬಂತಹ ನಂಬಿಕೆ. ಹಾಗಾಗಿ ಎಲ್ಲರೂ ಕೂಡ ಆ ಒಂದು ಕೆಲಸವನ್ನ ಮಾಡ್ತಾರೆ. ದೇಶದ ಎಲ್ಲೆಡೆಯೂ ಕೂಡ ಕಾರ್ತಿಕ ನಾಲ್ಕನೇ ಸೋಮವಾರವನ್ನು ವಿಶೇಷವಾಗಿ ಆಯೋಜಿಸಲಾಗಿತ್ತು. ಅಂತೆಯೇ ಆನೇಕಲ್ ತಾಲೂಕಿನ ಕಮ್ಮಸಂದ್ರ ಅಗ್ರಹಾರದಲ್ಲಿನ ಕಾಶಿ ವಿಶ್ವನಾಥ ಸ್ವಾಮಿಯ ದೇಗುಲದಲ್ಲಿ ವಿಶೇಷವಾಗಿ ಈ ಒಂದು ಕಾರ್ತಿಕ ಮಾಸದ ಪೂಜೆ ಆಯೋಜನೆಗೊಂಡಿತ್ತು. ಇಲ್ಲಿನ ಮುರಳೀಧರ ಭಟ್ರ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಹಾಗೂ ಈ ಒಂದು ದೇಗುಲ ವಿಶೇಷವಾಗಿ ದೀಪಗಳಿಂದ ತುಂಬಿ ತುಳುಕ್ತಾ ಇತ್ತು. ಎಲ್ಲೆಡೆ ಕೂಡ ದೀಪ ಬೆಳಗುವಂತಹ ತಾಯಂದ್ರು, ಸಹೋದರಿಯರು ಮತ್ತು ಭಕ್ತಾದಿಗಳು ಅಪಾರ ಸಂಖ್ಯೆಯಲ್ಲಿ ಆಗಮಿಸಿದ್ದರು. ವಿಶೇಷವಾದಂತಹ ಪೂಜೆಗಳು, ಮಂತ್ರ ಘೋಷಣೆಗಳು ಹಾಗೂ ಭಗವಂತನನ್ನ ಧ್ಯಾನಿಸುತ್ತಾ ಹಾಗೆ ಭಗವಂತನ ನಾಮಸ್ಮರಣೆ ಮಾಡುತ್ತಾ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕಮ್ಮಸಂದ್ರ ಅಗ್ರಹಾರದ ಕಾಶಿ ವಿಶ್ವನಾಥ ಸ್ವಾಮಿಯ ದೇಗುಲದಲ್ಲಿ ನಡೆದಂತಹ ವಿಶೇಷ ಪೂಜೆಯ ಆ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಓಂ ಯೋ ದೇವಃ ಸವಿತಾ ಅಸ್ಮಾಕಂ ಧಿಯೋ ಧರ್ಮಾದಿಗೋಚರೆ ಪ್ರೇರಯೇತ್ತಸ್ಯ ಯದ್ವರ್ಗಃ ತತ್ಪರಿ ಶಾಲಿವಾಹನ ಶಕೆ ವರ್ಷೆ ಬೋದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನ ಕಾಲ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭಾವಾದಿ ಸಣ್ಣ ಹೆಸರು ಬಂದಂತರಾಗಿದ್ರೆ ನಿಮ್ಮ ಯಜಮಾನರ ಹೆಸರನ್ನು ಹೇಳ್ಕೊಳ್ಳಿ. ಅದನ್ನು ಕುಮಾರಸ್ಯ ಕುಮಾರಿಕಾಯಾಃ ಭವಿಜನಸ್ಯ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆನಂದ ಪುಣ್ಯ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಸ್ಥಾನೇಷು ಸ್ಥಿತಾಃ ತೇಷಾಂ ಗ್ರಹಾಣಾಂ ಏಕಾದಶ ಸ್ಥಾನಫಲ ಅವಾಪ್ತಿ ಅರ್ಥಂ ಜನಿತ ತಾಪತ್ರಯ ಉಪದ್ರವ ಶಾಂತ್ಯರ್ಥಂ.
ಕುಮಾರಿಕಾಯಾಃ ವಿದ್ಯಾಕ್ಷೇತ್ರೇ ಸನ್ನಿಧೌ ಏಕವಾರ ರುದ್ರ ಭಗವಂತನ ಕೆಲಸವನ್ನು ಮಾಡಲಿಕ್ಕೆ ನಾವು ಮನಸ್ಸಿನಲ್ಲಿ ಧೀಶಕ್ತಿಯನ್ನು ಕೊಟ್ಟಿದ್ದಾನೆ. ಅದರಿಂದಾಗಿ ನಾವು ಎಲ್ಲ ವಿಧವಾದಂತಹ ಸಾಧನೆಯನ್ನ ಇಲ್ಲಿ ಬಂದ ಒಂದು ಕಾರಣವನ್ನ ಪರಿಪೂರ್ಣವಾಗಿ ಅರ್ಥಪೂರ್ಣವಾಗಿ ಮಾಡಿಕೊಳ್ಳುವಂಥದ್ದು. ಒಂದೊಂದು ಕ್ಷಣ ಕೂಡ ಅದು ಅತ್ಯಮೂಲ್ಯವಾದದ್ದು. ಅದನ್ನ ಆ ಭಗವಂತನ ಒಂದು ವರ್ಗಗಳು ನಮ್ಮ ಒಳಗೆ ಕತ್ತಲನ್ನು ಉಂಟು ಮಾಡ್ತವೆ. ಅಲ್ಲಿ ಭಗವಂತ ಜ್ಞಾನದ ಜ್ಯೋತಿಯನ್ನ ಹೊತ್ತಿಸಿ ಆ ಮೂಲಕವಾಗಿ ನಮ್ಮ ಅಜ್ಞಾನವನ್ನ ಕಳೆದು ನಮಗೆ ಜ್ಞಾನದ ಸುಖವನ್ನ ಕೊಡಲಿ. ಕತ್ತಲು ಅಂತ ಹೇಳುವಂಥದ್ದು ದುಃಖ. ರಾತ್ರಿ ಸೂಕ್ತದಲ್ಲಿ ಹೇಳುವಂತೆ ಜ್ಯೋತಿಷ ಬಾಧತೆ ತಮಃ, ಜ್ಯೋತಿ ಆ ಎಲ್ಲ ತಮಸ್ಸಿನ ಬಾಧೆಗಳನ್ನು ನಿವಾರಣೆ ಮಾಡ್ತಾಳೆ ಆ ತಾಯಿ ಜ್ಯೋತಿಯಾಗಿ ಬಂದು ಅಂತ ಹೇಳಿ ನಾವಲ್ಲಿ ಹೇಳ್ತೇವೆ. ಹಾಗೆ ನಮ್ಮೆಲ್ಲ ಹೃದಯದಲ್ಲಿ ಆ ಶಿವ ಮತ್ತು ಶಕ್ತಿಯರು ಜ್ಯೋತಿ ಸ್ವರೂಪರಾಗಿ ಬಂದು ನಮ್ಮೆಲ್ಲ ಅಜ್ಞಾನವನ್ನು ಕಳೆದು ನಮಗೆ ಜ್ಞಾನದ ಬೆಳಕನ್ನ ಕೊಡಲಿ. ಆ ಮೂಲಕವಾಗಿ ಎಲ್ಲ ವಿಧವಾದಂಥ ಅರಿಷಡ್ವರ್ಗಗಳಿಂದ ನಾವು ಏನೇನು ಬಾಧೆ ಪಡ್ತೇವೆ ಆ ಎಲ್ಲ ಬಾಧೆಗಳು ಕೂಡ ನಿವಾರಣೆ ಆಗಲಿ. ನಮ್ಮ ನಿಜವಾದಂಥ ಶತ್ರುಗಳು ನಮ್ಮೊಳಗೇ ಇದ್ದು ನಮಗೆ ತೊಂದರೆಯನ್ನು ಕೊಡುವಂಥದ್ದು, ಆ ಎಲ್ಲ ಒಳಗಿನ ಶತ್ರುಗಳು ನಿವಾರಣೆ ಆಗ್ಲಿಕ್ಕಾಗಿ ಒಳಗೆ ಜ್ಞಾನದ ಬೆಳಕು ಮೂಡಲಿ ಅಂತ ಹೇಳುವಂಥ ಉದ್ದೇಶದಿಂದ ಈ ಒಂದು ಶುಭ ಸಂದರ್ಭದಲ್ಲಿ ಭಗವಂತನಿಗೆ ದೀಪವನ್ನು ಹಚ್ಚುವಂಥದ್ದು ಪ್ರತೀಕ. ಹೊರಗೆ ದೀಪವನ್ನು ಹಚ್ಚುವಂಥದ್ದು ನಮ್ಮೊಳಗೆ ಅದು ಜ್ಞಾನದ ಜ್ಯೋತಿ ಬೆಳಗಲಿ ಅಂತ ಹೇಳುವಂಥ ಉದ್ದೇಶದಿಂದ. ಹಾಗಾಗಿ ಆ ಒಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಮತ್ತು ಎಲ್ಲ ನಿಮ್ಮ ಬಂಧು ಮಿತ್ರರಿಗೆ ಒಳ್ಳೆಯದಾಗಲಿ, ಜೊತೆಗೆ ಮಕ್ಕಳು ಒಳ್ಳೆಯದಾದಂತಹ ಸಂಸ್ಕಾರವನ್ನು ಪಡೆಯುವಂತಾಗಲಿ, ಮುಂದೆ ಉತ್ತಮ ಪ್ರಜೆಗಳಾಗಿ ಬಾಳುವಂತಾಗಲಿ, ನಮ್ಮ ಸಂಸ್ಕಾರವನ್ನು ಅವರು ಮುಂದುವರಿಸಿಕೊಂಡು ಹೋಗುವಂತಾಗಲಿ ಅಂತ ಕೂಡ ಪ್ರಾರ್ಥನೆಯನ್ನು ಮಾಡಿದ್ದೀರಾ.
ಯಾಮಿಷಂ ಗಿರಿಷಂತಹಸ್ತೆ ವಿವರ್ಷಸ್ತಮೇ ಶಿವಾಂಗಿರಕೃತಾಂ ಕುರು ಮಾಯುಂ ಸೇಭ್ಯೋವಸರ್ಪತಿ ನೀಲಗ್ರೀವೋ ವಿಲೋಹಿತಃ ಉತೈನಂ ಗೋಪಾ ಅದೃಶನ್ನದೃಶನ್ನದಹಾರ್ಯಃ ಉತೈನಂ ವಿಶ್ವಾ ಭೂತಾನಿ ಸದೃಷ್ಟೋ ಮೃಳಯಾತಿನಃ ಗೋಪ ಅವತತ್ಯದನುಸ್ತಕಂ ಸಹಸ್ರಾಕ್ಷಶತೇಷು ನಿಶೀರ್ಷಲ್ಯಾನಾಂ ಮುಖಾ ಶಿವೋ ನಃ ಸುಮನಾ ಭವ ವೇಚಂದನಃ ಕಪರ್ದಿನೋ ವಿಶಲ್ಯೋ ಬಾಣವಾಗುಂ ಮುದ ವಿಶ್ವತಃ ಅತೋ ಯಶಿಸ್ತವಾರೆ ಅಸ್ಮನ್ನಿದೇಹಿತಂ ಶಂಭವೇ ನಮಃ.
ಅನೇಕ
ನಮಸ್ತೆ ತ್ರ್ಯಂಬಕಾಯ ತ್ರಿಪುರಾಂತಕಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀರಾಯ ಕ್ಷಾಣಾಂ ಪತಯೇ ನಮೋ ನಮೋ ಭುವನ್ತಯೇ ವಾಯುವಸ್ಕೃತಾಯ ಔಷಧಿ
ತ್ರಿಕಾಗ್ನಿಕಾಲಾಯ ವರ್ಣಶದ್ಯಾಯ ಚ ನಮೋ ಪ್ರಮಾಣಾಯ ಚ ವಿಘ್ನತೆ ಚ ನಮಃ ಆಖ್ಯಿದತೆ ಚ ಪ್ರಖ್ಯಿದತೆ ಚ ನಮೋ ವಕ್ಕಿರಿಕೇಭ್ಯೋ ದೇವಾನಾಂ ಹೃದಯೇ
ಸಂಜಯೋಶ್ಚಂದ್ರಾಯ ಪಿತಾ ತದಶ್ಯಾಮತರುದ್ರಪ್ರಣೀತೋ ಮಾನೋ ಮಹಾಂತಮಮಾನೋಕ್ಷಂತದಾನಕ್ಷಣಂ ಮಾನೋ ಮೋದಮಾತರಂ ಪ್ರಿಯಮಾನಸ್ತರ್ವೋರುದ್ರೇಶ.
ಕೊಡ್ರೆ ಎತ್ಕೊಂಡ್ರ.
ಓಂ ಹ್ರೀಂ ನಮಃ ಶಿವಾಯ. ಓಂ ಹ್ರೀಂ ಹ್ರೀಂ ನಮಃ ಶಿವಾಯ. ಓಂ ಹ್ರೀಂ ನಮಃ ಶಿವಾಯ. ಓಂ ಹ್ರೀಂ ನಮಃ ಶಿವಾಯ. ಓಂ ಹ್ರೀಂ ನಮಃ ಶಿವಾಯ. ದ್ವಾರ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥೇ ದೀಪಾರಾಧನಾ ಆರಾಧನಾ. ಓಂ ಹ್ರೀಂ ನಮಃ ಶಿವಾಯ. ಓಂ ಹ್ರೀಂ. ದೀಪ ಹಚ್ಚಿದ ಮೇಲೆ ಮಹಾಮಂಗಳಾರತಿ ಆಗುತ್ತೆ. ಮಹಾಮಂಗಳಾರತಿ ಆದ್ಮೇಲೆ ಪ್ರಸಾದವನ್ನ ಸ್ವೀಕರಿಸಿ ತದನಂತರ ಎಲ್ಲರೂ ಪ್ರಸಾದವನ್ನ ಸ್ವೀಕರಿಸಿ ಹೋಗ್ಬೇಕು.
ಹೌದು, ಇದು ಆನೇಕಲ್ ರಸ್ತೆಯಲ್ಲಿರುವಂತಹ ಕಮ್ಮಸಂದ್ರ ಅಗ್ರಹಾರ ಗ್ರಾಮದಲ್ಲಿನ ಕಾಶಿ ವಿಶ್ವನಾಥ ಸ್ವಾಮಿ ದೇಗುಲ, ಪುರಾತನವಾದಂಥ ದೇಗುಲ. ಈ ಒಂದು ದೇಗುಲಕ್ಕೆ ಇಷ್ಟು ಹೊಸ ರೂಪವನ್ನು ನೀಡಿದಂಥವರೇ ಮುರಳೀಧರ ಭಟ್ರು. ಈ ಒಂದು ವಿಶೇಷವಾದಂಥ ಪೂಜೆ ಅದ್ಧೂರಿಯಾಗಿ ಆಯೋಜನೆಗೊಂಡಿತ್ತು. ಕಡೆ ಕಾರ್ತಿಕ ಸೋಮವಾರ ಈ ಒಂದು ದೇಗುಲದಲ್ಲಿ ದೀಪಗಳಲ್ಲೇ ಓಂ ಆಕಾರ, ಸ್ವಸ್ತಿಕಾಕಾರ, ಶಿವ ಆಕಾರ ಹಾಗೂ ಗಣಪನ ಚಿತ್ರವನ್ನ ಬಿಡಿಸಿ ಆ ಗಣಪನ ಸುತ್ತಲೂ ಮತ್ತು ಸ್ವಸ್ತಿಕ್ ಮಾದರಿಯಲ್ಲಿ ದೀಪಗಳನ್ನು ಹಚ್ಚಿತ್ತು. ಮನಮೋಹಕವಾಗಿತ್ತು, ಎಲ್ಲರನ್ನ ಆಕರ್ಷಿಸಿತ್ತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಕುರಿತು ಇಲ್ಲಿನ ಮುಖಂಡರು ತಮ್ಮ ಅನಿಸಿಕೆಗಳನ್ನ ಮತ್ತು ವಿವರಣೆಗಳನ್ನ ಹಂಚಿಕೊಂಡಿದ್ದು ಹೀಗೆ.
ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿಬಂದಿತ್ತು. ಸುತ್ತಮುತ್ತಲಿನಿಂದ ಅಪಾರ ಸಂಖ್ಯೆಯಲ್ಲಿನ ಭಕ್ತರುಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ರಕ್ಷಾಂ ಶಿರಸಾ ಗೃಹ್ಣಾಮಿ ಹಸ್ತಂ ಸಂಪ್ರಕ್ಷಾಳಯ.
ದರ್ಶನ ಮಾಡ್ಕೊಂಡಿರೋರು ಹೊರಗಡೆ ಬನ್ನಿ.
ಅಮ್ಮ ಸ್ವಲ್ಪ ಸೈಡಿಗೆ ಬಮ್ಮ.
ಅಮ್ಮ ಸೈಡ್ ಅಮ್ಮ, ಅಮ್ಮ ಸ್ವಲ್ಪ ಸೈಡ್ಗೆ ಬರಬೇಕು ದಯವಿಟ್ಟು. ಅಕ್ಕ ಸ್ವಲ್ಪ ಸೈಡ್ಗೆ ಬರ್ಬೇಕು.
ಹೌದು, ಈ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನಿಂದ ಅಪಾರ ಸಂಖ್ಯೆಯಲ್ಲಿ ಆಗಮಿಸಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಮತ್ತೋರ್ವ ಮುಖಂಡರು ಕಾರ್ಯಕ್ರಮದ ಬಗ್ಗೆ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಹರ ಹರ ಪಾರ್ವತಿ ಪತಿ ಹರ ಹರ ಮಹಾದೇವ. ಕಾಶಿ ವಿಶ್ವನಾಥ ಸನ್ನಿಧಿಗೆ ಮಹಾಗಣಪತಿ ಅನುಗ್ರಹದಿಂದ ಈ ಕ್ಷೇತ್ರ ಅಭಿವೃದ್ಧಿ ಹೇಗಾಯಿತು ಅಂದರೆ, ಒಂದು ಕಾಲದಲ್ಲಿ ಏನೂ ಇಲ್ಲಿ ಇರಲಿಲ್ಲ. ಬಂದು ನೋಡಿದೆ, ನೋಡಿದಾಗ ಎಲ್ಲ ಇದಾಗ್ಬಿಟ್ಟಿತ್ತು, ದೇವಸ್ಥಾನ ಪೂರ್ತಿ ಶಿಥಿಲವಾಗಿತ್ತು. ಆ ನಂತರ ಇದನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಮ್ಮ ಅಳಿಯಂದರು ಮುರಳೀಧರ ಭಟ್ರು ಒಂದು ಸರ್ತಿ ಕರ್ಕೊಂಬಂದಿದ್ರು ನನ್ನನ್ನು. ನೋಡಿದೆ, ಭಯವಾಯಿತು. ಆದರೆ ಆ ಭಗವಂತ ಇಲ್ಲಿ ಸಾಕ್ಷಾತ್ ನೆಲೆಸಿದ್ದಾನೆ ಅನ್ನೋದಕ್ಕೆ ಇಲ್ಲಿ ದೇವಸ್ಥಾನದ ಆವರಣದಲ್ಲಿ ಒಂದು ಕಿಟಕಿ ಇದೆ. ಆ ಕಿಟಕಿ ಒಳಗಡೆಯಿಂದ ಒಂದು ಬಿಂದು ಆ ದಿವಸ ಬೆಳಗ್ಗೆ ಏಳು ಗಂಟೆ ಸಮಯದಲ್ಲಿ ಆ ಲಿಂಗದ ಮೇಲೆ ಹೋಗಿದ್ದನ್ನು ಕಣ್ಣಾರೆ ಕಂಡೆ. ಆ ಕಂಡದ ಪ್ರಸಾದದ ಆವತ್ತೇ ಹೇಳಿದೆ, ಜಯಕೀರ್ತಿಯವರು ಇಲ್ಲಿ ನಡೆದಿರ್ತಕ್ಕಂಥ ಈ ಗ್ರಾಮದ ಸಂಸ್ಥಾ ಭಕ್ತರಲ್ಲಿ ಹರಕೆ ಮಾಡಿದೆ, ಇದು ಒಂದಾನೊಂದು ಕಾಲದಲ್ಲಿ ದೊಡ್ಡ ಕ್ಷೇತ್ರವಾಗತ್ತೆ, ಇದು ಪ್ರಪಂಚದ ಅತ್ಯಂತ ವಿಶೇಷವಾಗಿ ಕ್ಷೇತ್ರವಾಗತ್ತೆ ಅಂತೇಳಿ ನಾನು ಆವತ್ತು ಹೇಳಿದ್ದೆ. ಇವತ್ತಿನ ದಿವಸ ನೋಡಿದ್ರೆ ಅದ್ಭುತವಾಗಿ ನಡೀತಾ ಇದೆ. ಪ್ರತಿ ಭಕ್ತರಲ್ಲೂ ಕೂಡ ಅವರವರ ಕಾರ್ಯಕ್ರಮ ಏನೇ ಇದ್ರೂ ಎಲ್ಲ ಅನುಕೂಲವಾಗ್ತಾ ಇದೆ ಅನ್ನೋದು ನನ್ನ ಇದು.
ಬೆಳಗಿನಿಂದ ವಿಶೇಷವಾದಂತಹ ಪೂಜಾ ಕಾರ್ಯಕ್ರಮಗಳು ನಡಿ ನಡೆದು ಬಂದಿದೆ. ವಿಶೇಷವಾಗಿ ಬೆಳಗ್ಗೆ ರುದ್ರಾಭಿಷೇಕ ಶಿವನಿಗೆ, ಅನಂತರ ಗಿರಿಜಾ ಕಲ್ಯಾಣ, ಲೋಕ ಕಲ್ಯಾಣಾರ್ಥವಾಗಿ ಎಲ್ಲರಿಗೂ ಕೂಡ ದೀರ್ಘವಾದಂಥ ಸೌಮಂಗಲ್ಯ ಮತ್ತು ಮದುವೆಯಾದಂಥ ದಂಪತಿಗಳು ಅನ್ಯೋನ್ಯವಾಗಿ ದಾಂಪತ್ಯವನ್ನು ಮಾಡ್ತಕ್ಕಂಥ ಅನುಗ್ರಹವನ್ನು ಆ ಭಕ್ತವತ್ಸಲನಾದಂತಹ ಭಗವಂತ ಮಾಡಲಿ ಅಂತ ಹೇಳ್ತಕ್ಕಂಥ ಉದ್ದೇಶದಿಂದ ಆ ಗಿರಿಜಾ ಕಲ್ಯಾಣವನ್ನು ನೆರವೇರಿಸಲಾಗಿದೆ. ಸಂಜೆಯಲ್ಲಿ ವಿಶೇಷವಾಗಿ ದೀಪೋತ್ಸವ ಕಾರ್ಯಕ್ರಮವನ್ನು ನಡೆಸುವಂಥದ್ದು. ಕಾರ್ತಿಕದಲ್ಲಿ ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ವಿಶೇಷವಾಗಿ ದೀಪಾವಳಿಯಿಂದ ಈ ಒಂದು ಇಡೀ ಮಾಸ ದೀಪವನ್ನು ಬೆಳಗುವಂಥದ್ದು, ಒಳಗಿರುವಂತಹ ಕತ್ತಲು ಕಳೆದು ಒಳಗೆ ಜ್ಞಾನದ ಬೆಳಕು ಬೆಳಗಲಿ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ವಿಧವಾದಂತಹ ಹರಿಷಡ್ವರ್ಗಗಳು ಆ ಅಂಧಕಾರವನ್ನು ಉಂಟು ಮಾಡ್ತಕ್ಕಂಥವು, ಅದನ್ನು ನಾಶ ಮಾಡಲಿಕ್ಕಾಗಿ ದೀಪವನ್ನು ಹಚ್ಚಿ ಆ ಮೂಲಕವಾಗಿ ಜ್ಞಾನದ ಜ್ಯೋತಿಯನ್ನು ಬೆಳಗ್ತಕ್ಕಂಥದ್ದು ನಮ್ಮದು ಜ್ಞಾನದ ಪರಂಪರೆ. ಹಾಗಾಗಿ ಸದಾ ದೀಪವನ್ನು ಬೆಳಗುವಂಥದ್ದು ಭಗವಂತನಿಗೆ ನಾವು ಯಾವುದೇ ಪೂಜೆ ಪೂಜಾ ಕಾರ್ಯಕ್ರಮ ಮಾಡಿದ್ರೂ ಮೊದಲು ದೀಪವನ್ನು ಬೆಳಗೋದ್ರ ಮೂಲಕವಾಗಿ ಮಾಡುವಂಥದ್ದು ನಮ್ಮಲ್ಲಿ <clears throat> ನಡೆದು ಬಂದಂಥ ಸಂಸ್ಕೃತಿ.
ಒಟ್ಟಿನಲ್ಲಿ ಕಮ್ಮಸಂದ್ರ ಅಗ್ರಹಾರದ ಕಾಶಿ ವಿಶ್ವನಾಥ ಸ್ವಾಮಿ ದೇಗುಲದಲ್ಲಿ ವಿಶೇಷವಾದಂಥ ಪೂಜೆ ಎಲ್ಲರನ್ನ ಆಕರ್ಷಿಸಿತ್ತು. ಆ ಮೂಲಕ ಎಲ್ಲರೂ ಕೂಡ ಸಂತಸಗೊಂಡಿದ್ದರು. ಎಲ್ಲರೂ ಭಗವಂತನ ನಾಮಸ್ಮರಣೆಯನ್ನು ಮಾಡಿ ಅವನ ಕೃಪೆಗೆ ಪಾತ್ರರಾಗಿದ್ದರು.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.